ರಾಜ್ಯಾದ್ಯಂತ ಮುಂಗಾರು ಮಳೆ ಆರ್ಭಟಕ್ಕೆ ಜನಸಾಮಾನ್ಯರು ತತ್ತರಿಸಿ ಆ ರೈತರ ಬೆಳೆ ನಾಶವಾಗ್ತದೆ ಜನಸಾಮಾನ್ಯರ ಬದುಕು ಇವತ್ತು ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ದರೆ ರೈತರ ಪರ ನಿಲ್ಲಬೇಕಾದಂತಹ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರೂ ಇಲ್ಲ ಇನ್ನು ರಾಜ್ಯ ಸರ್ಕಾರ ಜನರ ಸಮಸ್ಯೆಗಳನ್ನು ಸ್ಪಂದಿಸದೆ ಸಾಧನಾ ಅಂತೆ ಗ್ಯಾರಂಟಿಗಳ ಸಮಾವೇಶ ಅಂತೇಳಿ ಜನರ ಒಂದು ನೀರಿನ ಮೇಲೆ ಅವರ ಬದುಕಿನ ಮೇಲೆ ಸಮಾವೇಶಗಳನ್ನು ಮಾಡಿಕೊಳ್ಳುವ ಮುಖಾಂತರ ಜನ ವಿರೋಧಿ ರೈತ ವಿರೋಧಿ ಸರ್ಕಾರವನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೀವಿ ಯಾಕಂದರೆ ಮುಂಗಾರು ಮಳೆ ಸರಾಗವಾಗಿ ಕೆರೆಗಳಿಗೆ ಅರಿಯದೆ ಆ ರಾಜ್ಯ ಕಾರ್ಯಗಳು ರೈತರು ಗೊಂದ ಆಗಿರುವಂಥ ಬಂಡವಾಳ ಬೆಳೆದಿರುವಂಥ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗ್ತಾ ಇದೆ ಜನಸಾಮಾನ್ಯರ ಬದುಕು ಮನೆಗಳಿಗೆ ನೀರು ನುಕ್ಕಿ ಅವರ ಬದುಕು ಬೀದಿಗೆ ಇರುತ್ತದೆ ಇಂತಹ ಸಂದರ್ಭದಲ್ಲಿ ಜಿಲ್ಲಾಡಳಿತ ಹಿರಿಯ ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿ ಸರ್ಕಾರ ಗಮನಕ್ಕೆ ತಂದು ರೈತರ ಪರಿಸ್ಥಿತಿ ಜನಸಾಮಾನ್ಯರ ಪರಿಸ್ಥಿತಿಯನ್ನು ಬಗೆಹರಿಸಬೇಕಂತ ಜಿಲ್ಲಾ ಉಸ್ತುವಾರಿ ಸಚಿವರು ಮುಂಗಾರು ಮಳೆಯ ರಾಜಕಾಲುವಲ್ಲಿ ಕೊಚ್ಚಿ ಹೋಗಿದರೆ ಇಲ್ಲಿ ಇಲ್ಲಿ ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳು ಇದ್ದು ಇಲ್ಲದಂತ ಆಗ್ಬಿಟ್ಟಿದ್ದಾರೆ ಒಟ್ಟಾರೆ ಜಿಲ್ಲೆಯ ರೈತರ ಮತ್ತು ರಾಜ್ಯದ ರೈತರ ಸಮಸ್ಯೆಗಳನ್ನು ಸ್ಪಂದಿಸದ ರೈತ ವಿರೋಧಿ ಸರ್ಕಾರಗಳ ವಿರುದ್ಧ ಜನಸಾಮಾನರ ಆಕ್ರೋಶ ವ್ಯಕ್ತಪಡಿಸುವ ಜೊತೆಗೆ ಈ ಕೂಡಲೇ ಕೋಲಾರ ಜಿಲ್ಲಾದ್ಯಂತ ಒತ್ತುವರಿಯಾಗಿರುವ ರಾಜಕಾಲುವುಗಳನ್ನು ತೆರವು ಮಾಡಲು ವಿಶೇಷ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಮುಂಗಾರು ಮಳೆಯಿಂದ ನಷ್ಟವಾಗಿರುವ ರೈತರ ಬೆಳೆಗಳಿಗೆ ಕನಿಷ್ಠ ಎರಡು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಬೇಕು ಮತ್ತು ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರು ಕೊಟ್ಟು ಅವರನ್ನು ಬದಲಾವಣೆ ಮಾಡಿ ಕೋಲಾರ ಜಿಲ್ಲೆಯ ನಾಡಿ ಬೆಳೀತಾ ಇರುವಂತಹ ಉಸ್ತುವಾರಿ ಸಚಿವರನ್ನು ನೇಮಕ ಮಾಡಬೇಕು ಮತ್ತು ಈ ಮುಂಗಾರು ಮಳೆಯಿಂದ ರೈತರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದರೆ ಮುಂದಿನ ದಿನಗಳಲ್ಲಿ ರೈತರೇ ಕಾನೂನನ್ನು ಕೈಗೆತ್ತಿಕೊಳ್ಳುವ ಕಾಲ ದೂರ ಇಲ್ಲ ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದೆ இதன் கிரை ராஜ் எந்த ராஜ் ராஜ்நாலை ராஷ்டிரிய குணம் அடைந்த ಕನಿಷ್ಠ ಎರಡು ಲಕ್ಷ ಮೊದಲನೇದಾಗಿ ನಾವು ಹೇಳೋದಂತ ರಾಜಕೀಯ ಆಗ್ಲೇ